ಕಲಬುರಗಿಯಲ್ಲಿ ಭೀಮಾ ನದಿ ಪ್ರವಾಹ ತಗ್ಗಿದೆ, ಸಹಜ ಸ್ಥಿತಿಯತ್ತ ಪ್ರವಾಹ ಪೀಡಿತ ಗ್ರಾಮಗಳು ಮರಳುತ್ತಾ ಇದೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಸರಡಗಿ ಗ್ರಾಮದ ಮನೆಗಳಿಗೆ ನುಗ್ಗಿದ್ದಂತಹ ನೀರು ಖಾಲಿ ಆಗ್ತಾ ಇದೆ. ಉತ್ತರ ಕರ್ನಾಟಕದ ಭಾಗದ ಊರುಗಳು ಒಂದು ರೀತಿ ಪ್ರವಾಹದಿಂದಾಗಿ ನಲುಗಿ ಹೋಗಿದೆ. ಈಗ ಭೀಮಾ ನದಿಯ ಪ್ರವಾಹ ತಗ್ಗಿದೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಸಹಜ ಸ್ಥಿತಿಯತ್ತ ಪ್ರವಾಹ ಪೀಡಿತ ಗ್ರಾಮಗಳು ಮರಳುತ್ತಾ ಇದೆ. ಸರಡಗಿ ಗ್ರಾಮದ ಮನೆಗಳಿಗೆ ನುಗ್ಗಿದ್ದ ನೀರು ಖಾಲಿಯಾಗಿದೆ. ಜಲಾವೃತ ವೇಳೆ ಊರು ಬಿಟ್ಟವರು ಮತ್ತೆ ಇದೀಗ ವಾಪಸ್ ಆಗ್ತಾ ಇದ್ದಾರೆ. ಮಕ್ಕಳೊಂದಿಗೆ ಊರಿಗೆ ವಾಪಸ್ ಬರ್ತಿದ್ದಾರೆ ಸಂತ್ರಸ್ತರು. ಹಬ್ಬ ಮಾಡಲು ಊರಿಗೆ ಬಂದಿದ್ದಾರೆ ಸರಡಗಿ ಗ್ರಾಮಸ್ಥರು. ಕಾಳಜಿ ಕೇಂದ್ರದಲ್ಲಿದ್ದವರೆಲ್ಲ ಈಗ ಗ್ರಾಮಕ್ಕೆ ವಾಪಸ್ ಆಗ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ದವಸ ಧಾನ್ಯ ಇದೆಲ್ಲವನ್ನು ಕೂಡ ಜನ ಸ್ವಚ್ಛ ಸ್ವಚ್ಛಗೊಳಿಸ್ಕೊಳ್ತಾ ಇದ್ದಾರೆ. ಯಾಕಂತಂದ್ರೆ ನೀರು ಎಷ್ಟರ ಮಟ್ಟಿಗೆ ನೀರು ನಿಂತಿತ್ತು, ಮನೆಗಳಿಗೆ ನೀರು ನುಗ್ಗಿತ್ತು, ಅದೆಲ್ಲವೂ ಕೂಡ ಈಗ ಒಂದು ಸ್ವಲ್ಪ ಅಟ್ಲೀಸ್ಟ್ ನಿಟ್ಟುಸಿರು ಬಿಡುವಂಥ ಸಂದರ್ಭ. ಈಗ ಸರಡಗಿ ಗ್ರಾಮದ ಮನೆಗಳಿಗೆಲ್ಲ ನೀರು ನುಗ್ಗಿ ದೊಡ್ಡ ಮಟ್ಟದ ಅವಾಂತರ ಸೃಷ್ಟಿಯಾಗಿತ್ತು. ಉತ್ತರ ಕರ್ನಾಟಕ ಭಾಗದಲ್ಲಿ ಕಲಬುರಗಿ, ಬಾಗಲಕೋಟೆ, ಯಾದಗಿರಿ, ಈ ಭಾಗದಲ್ಲಿ ರಾಯಚೂರು, ಅಲ್ಲೆಲ್ಲವೂ ಕೂಡ ಎಷ್ಟರ ಮಟ್ಟಿಗೆ ಪ್ರವಾಹದ ಪರಿಸ್ಥಿತಿ ಇತ್ತು ಅಂತ ಅಂದರೆ ಜನ ಬೇರೆ ಕಡೆಗೆ ಹೋಗಿದ್ರು. ಈಗ ತಮ್ಮ ತಮ್ಮ ಮನೆಗಳಿಗೆ ವಾಪಸ್ ಆಗ್ತಾ ಇದ್ದಾರೆ. ಇನ್ನು ಸರಡಗಿ ಗ್ರಾಮಸ್ಥರು ಊರಿಗೆ ವಾಪಸ್ ಬರ್ತಾ ಇರೋದ್ರ ಬಗ್ಗೆ ನಮ್ಮ ಕಲಬುರಗಿಯ ರಿಪೋರ್ಟರ್ ಶ್ರೀಕಾಂತ ಬಿರಾಳ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಮಹಾರಾಷ್ಟ್ರದಲ್ಲಿ ಮಳೆಯ ಪ್ರಮಾಣ ಕಡಿಮೆ ಆದ ಹಿನ್ನೆಲೆ ಭೀಮಾ ನದಿ ಪ್ರವಾಹ ಕೂಡ ತಗ್ಗಿರುವಂತದ್ದು. ಏನು ಕಳೆದ ಮೂರ್ನಾಲ್ಕು ದಿನದಿಂದ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ಹಾಗೂ ಜೇವರ್ಗಿ, ಚಿತ್ತಾಪುರ ತಾಲೂಕಿನ ಜನರಿಗೆ ಕಂಟಕವಾಗಿ ಪರಿಣಮಿಸಿದಂತಹ ಭೀಮಾ ನದಿ ಪ್ರವಾಹ ಇದೀಗ ತಣ್ಣಗಾಗಿರುವಂತದ್ದು. ನಾವು ಸದ್ಯ ಕಲಬುರಗಿ ಜಿಲ್ಲೆಯ ಸರಡಗಿ ಗ್ರಾಮದಲ್ಲಿದ್ದೇವೆ. ನೀವು ವಿಡಿಯೋದಲ್ಲಿ ಗಮನಿಸಬಹುದು, ಇದು ಮಳೆಯ ನಂತರದ ದೃಶ್ಯಗಳು. ಏನು ಈ ಮುಂಚೆ ಈ ಎಲ್ಲ ದರ್ಗಾ ಆಗಿರ್ಬೋದು, ಮನೆಗಳು ಯಾವು ಕೂಡ ನೋಡೋದಕ್ಕೆ ಸಿಗ್ತಿರ್ಲಿಲ್ಲ. ಈಗ ಭೀಮಾ ನದಿ ಪ್ರವಾಹ ಕೊಂಚ ಮಟ್ಟಿಗೆ ಕಡಿಮೆ ಆಗಿದ್ದರಿಂದಾಗಿ ಎಲ್ಲವೂ ಕೂಡ ಸಹಜ ಸ್ಥಿತಿಗೆ ತಲುಪ್ತಿರುವಂತದ್ದು. ಏನು ನಿನ್ನೆ ಮಧ್ಯಾಹ್ನದಿಂದ ಆ ಮಳೆಯ ಭೀಮಾ ನದಿ ಪ್ರವಾಹದ ಕಡಿಮೆ ಆಗಿರುವುದರಿಂದ, ನೀರು ಇಳಿಮುಖವಾಗಿರುವುದರಿಂದ ಎಲ್ಲ ಮನೆಗಳನ್ನ ನೀವು ನೋಡ್ಬೋದು ದೃಶ್ಯದಲ್ಲಿ. ಎಲ್ಲ ಮನೆಗಳು ಸಂಪೂರ್ಣವಾಗಿ ಮುಳುಗಿ ಹೋಗಿದ್ದು, ಯಾವ ಕೂಡ ನಿಮ್ಗೆ ನೋಡೋದಕ್ಕೆ ಸಿಗ್ತಿರ್ಲಿಲ್ಲ. ಎಲ್ಲರೂ ಕೂಡ ಇಲ್ಲಿ ವಾಸಿಸುತ್ತಿರುವಂತಹ ಜನ ಎಲ್ಲರೂ ಕೂಡ ಮನೆ ಬಿಟ್ಟು ಕಾಳಜಿ ಕೇಂದ್ರಕ್ಕೆ ಬೇರೆ ಬೇರೆ ಕಡೆಗೆ ಶಿಫ್ಟ್ ಆಗಿದ್ರು. ಇನ್ನು ಕೆಲವು ಜನ ಇಂದಿಗೂ ಸಹ ಮನೆಗೆ ಬಂದಿಲ್ಲ. ಇವತ್ತು ಆಯುಧ ಪೂಜೆ ಇದ್ರು ಕೂಡ ಮನೆಗಳಿಗೆ ಬೀಗ ಹಾಕಿಕೊಂಡು ಬೇರೆಡೆ ಹೋಗಿರುವಂತದ್ದು. ಏನು ಮನೆಯಲ್ಲಿರುವ ದವಸ ಧಾನ್ಯಗಳೆಲ್ಲವೂ ಕೂಡ ಪ್ರವಾಹದಲ್ಲಿ ಹಾಳಾಗಿರುವುದರಿಂದಾಗಿ ಸಾಕಷ್ಟು ಪ್ರಮಾಣದ ಹಾನಿಯನ್ನ ಜನರು ಅನುಭವಿಸಿದ್ರು. ಈ ಕುರಿತು ಮಾತಾಡೋದಕ್ಕೆ ನಮ್ ಜೊತೆ ಸ್ವತಃ ಸರಡಿ ಗ್ರಾಮದ ಏನು ಪ್ರವಾಹದ ಪರಿಸ್ಥಿತಿಯನ್ನ ಎದುರಿಸಿದ್ರು ಅವರೇ ನಮ್ ಜೊತೆ ಇದ್ದಾರೆ. ಅವರನ್ನ ಮಾತಾಡ್ಸ್ತಾ ಹೋಗ್ತೇನೆ. ಅಜ್ಜಿ, ನಿಮ್ ಮನೆಗೆ ನೀರ್ ಬಂದಿದ್ವು, ಎಷ್ಟೆಲ್ಲ ಸಮಸ್ಯೆಗಳನ್ನ ಅನುಭವಿಸಿದ್ರಿ?
ಹ್ಮ್ ಮನ್ಯಾಗ ಒಟ್ಟು ನಮ್ಗ ಭಾಳ ಆಗ್ಯದ್ರಿ.
ಕೊಡ್ರಿ. ಹ್ಮ್ ಹ್ಮ್
ನೀರ್ ಬಂದ್ ಏನ ನೀರಾಗೆ ನಿಂತಾರ ನೋಡ್ರಿ.
ಹ್ಮ್ ಹ್ಮ್
ಮನಿನೇ ನೀರಾಗ ನಿಂತ ಸಣ್ಣ ಸಣ್ಣ ಮಕ್ಕಳು ಊರಿಗ್ ಕಳವೀವಿ.
ಹ್ಮ್
ನಮ್ ಜೀವ ದೊಡ್ಡೋರ್ ಇದ್ದೇವ್ ಧೈರ್ಯ ಮಾಡಿ ಹಿಂಗ್ ಹ್ಯಾಂಗ್ ಮಾಡ್ಬೇಕ್ರಿ?
ಹ್ಮ್
ವರ್ಷಿಗ್ ಈಟೆ ಅದ ನಮ್ಗ.
ಹ್ಮ್
ನಮ್ಗ ಏನ್ ಮಾಡ್ತೀರಿ ನೋಡ್ರಿ.
ಎಷ್ಟ್ ದಿನ ಇದು ನೀರು ಮನ್ಯಾಗೆಲ್ಲ ವಸ್ತುಗಳೆಲ್ಲ ಕ್ಲೀನ್ ಮಾಡಿದ್ರಿ ಏನ್ ಇನ್ನ ಅಷ್ಟೇ ಇದೆ?
ಹ್ಮ್ ಹ್ಮ್ ಮಾಡೀವಿ ಈಗ ನಿನ್ನೆ ಹೋಗಿವಿ ಒಳಗ.
ಹ್ಮ್
ಹ್ಮ್ ನಮ್ ಕೆಲಿಂಗ್ ಮಾಡಿ ಈಗ ಹಬ್ಬ ಬಂತ ನೋಡ್ರಿ.
ಈಗ ಈಗ ನಿಮ್ ಊರಾಗ ಯಾರ ಅಧಿಕಾರಿಗಳು ಬಂದು ಏನಾಗ್ಯದ ಏನಂತ ಕೇಳಿಲ್ಲ ನಿಮ್ಗೆ?
ಕೇಳ ಕೇಳ ಕೇಳಾರ ಏನು ಭರೋಸೆ ಕೊಟ್ಟಿಲ್ಲ.
ಹಾ, ಏನಂದ್ರು, ಏನಂತ ಭರವಸೆ ಕೊಟ್ರು ನಿಮ್ಗೆ? ಹ್ಮ್
ನೋಡೋದು ಹೋಗ್ಯಾರ, ನೋಡೋದು ಹೋಗ್ಯಾರ.
ಹ್ಮ್
ನಮ್ ಧೈರ್ಯ ಸಾಲಲ್ಲಾಗ್ಯದ, ಏನ್ ಮಾಡ್ತೀರಿ ನೋಡ್ರಿ. ಹ್ಮ್
ಏನ್ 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 ಸಮಸ್ಯೆ, ಎಷ್ಟೆಲ್ಲ ಹಾಳಾಗ್ಯದ ನಿಮ್ ಮನ್ಯಾಗ ನಿಮ್ಗೆ?
ನಮ್ಗ ಹೊಸು ಹೋಗ್ಯಾವ, ಒಂದ್ ಟ್ರ್ಯಾಕ್ಟರ್ ಕಟ್ಗಿ ಕಡ್ದ್ ಹಾಕಿದ್ದೆವು.
ಹ್ಮ್
ಆಯ್ತು, ಗಿಡ ಇದ್ದು ಧಮು ಧಮ ಅಲ್ಲಿ ಹೋಗಿ ಹತ್ತಾವ. ಇನ್ನ ಫೋಟೋ ಹೊಡ್ಕೊರಿ ನೀವು.
ಹ್ಮ್ ಹ್ಮ್
ನಾವ್ ಹೆಂಗ್ ಮಾಡಮ್?
ಹಾ, ಇದಿಷ್ಟು ಸರಡಗಿ ಗ್ರಾಮಸ್ಥರ ಮಾತಾಗಿರುವಂತದ್ದು. ಏನು ಭೀಮಾ ನದಿ ಪ್ರವಾಹದಿಂದಲೂ ಪ್ರತಿ ಬಾರಿಯೂ ಇದೇ ಸಮಸ್ಯೆಗಳನ್ನ ನಾವು ಎದುರಿಸ್ತಿದ್ದೇವೆ. ಏನು ನಿನ್ನೆ ಮಧ್ಯಾಹ್ನದಿಂದ ನೀರಿನ ಪ್ರಮಾಣ ಕೊಂಚ ಮಟ್ಟಿಗೆ ಕಡಿಮೆ ಆಗಿದೆ. ಆದ್ರೆ ಆ ಯಾವ ಯಥಾವತ್ತಾಗಿ ನಾವು ಸಹಜ ಸ್ಥಿತಿಗೆ ತಲುಪಲು ಸ್ವಲ್ಪ ಸಮಯ ಇಡುತ್ತೆ. ಮನೆಯಲ್ಲಿರುವ ದವಸ ಧಾನ್ಯಗಳು, ಸಾಮಗ್ರಿಗಳು ಎಲ್ಲವೂ ಕೂಡ ನೀರಿನಲ್ಲಿ ಹಾಳಾಗಿರುವಂತದ್ದು ಎನ್ನುವಂತಹ ಆ ಅಳಲನ್ನ ಅವರು ತೋಡಿಕೊಳ್ತಿದ್ದಾರೆ. Srikanth Biral, guarantee news, Kalaburagi.